ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷವಾದ ಶ್ಯಾವಿಗೆ ಬಿರಿಯಾನಿ ಮಾಡಿದ್ದೀನಿ. ಹುರಿದಿರೋ ಶ್ಯಾವಿಗೆ ರೆಡಿ ಸಿಗುತ್ತೆ, ಅದನ್ನು ಬಳಸಿ ಕಡಿಮೆ ಸಮಯದಲ್ಲಿ ಅತ್ಯಂತ ಸ್ವಾದಿಷ್ಟವಾದ ಶ್ಯಾವಿಗೆ ಬಿರಿಯಾನಿ ರೆಡಿ ಮಾಡ್ಕೊಳ್ಬಹುದು. ಬ್ರೇಕ್ಫಾಸ್ಟ್ಗೂ ಲಂಚ್ ಬಾಕ್ಸ್ಗೂ ಇದು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಅವಾಯ್ಡ್ ಮಾಡಬೇಕು ಅಂತಾದಾಗ ಇದು ಬೆಸ್ಟ್ ಆಪ್ಷನ್ ಕೂಡ ಆಗುತ್ತೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಬೆಸ್ಟ್ ಕಾಂಬಿನೇಷನ್. ಈಗ ಶ್ಯಾವಿಗೆ ಬಿರಿಯಾನಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಬಿರಿಯಾನಿಗೆ ಮೊದಲಿಗೆ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಅಕ್ಕಿ ಬಳಸಿ ಮಾಡೋ ಬಿರಿಯಾನಿಗೆ ಹಿಡಿಸಿದಷ್ಟು ಜಿಡ್ಡೇನು ಇದಕ್ಕೆ ಹಿಡಿಸಲ್ಲ, ಅಷ್ಟೊಂದು ಜಿಡ್ಡು ಹಾಕಬೇಕಾಗಿಲ್ಲ. ಎಣ್ಣೆ ಹಾಕಿದ್ದೀನಿ, ಜೊತೆಗೆ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪನೂ ಹಾಕ್ತೀನಿ. ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಅವ್ರವ್ರ ಚಾಯ್ಸು, ತುಪ್ಪ ಜಾಸ್ತಿ ಕಡಿಮೆ ಎಲ್ಲ ಮಾಡ್ಕೊಳ್ಬೋದು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಒಂದೇ ಒಂದು ಪಲಾವ್ ಎಲೆ, ಎರಡು ಲವಂಗ, ಎರಡು ಏಲಕ್ಕಿ ಸ್ವಲ್ಪ ಓಪನ್ ಮಾಡಿ ಹಾಕ್ತಾಯಿದ್ದೀನಿ ಏಲಕ್ಕಿನ. ಒಂದು ಸಣ್ಣ ಚೂರು ಚಕ್ಕೆ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ. ಮೂರು ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಹಚ್ಕೊಂಡು ಹಾಕಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಫ್ರೆಶ್ಶಾಗಿ ಈಗ ಕುಟ್ಕೊಂಡು ಹಾಕ್ತಾಯಿರೋದು. ನಾನು ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ತರಲ್ಲ, ಮನೆಯಲ್ಲೇ ಮಾಡೋದು. ಮನೆಯಲ್ಲಿ ಮಾಡಿದ್ದು ರುಚಿ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಉದ್ದುದ್ದ ಹೆಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಒಂದು Tomato ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ಬೇಗ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. Tomato ಎಲ್ಲ ಕರಗಿದ್ರೆ ಚೆನ್ನಾಗಿ ಬಿರಿಯಾನಿನಲ್ಲಿ ಬಾಯಿಗೆ ಸಿಗಬಾರ್ದು. ಈಗ ಈರುಳ್ಳಿ Tomato ಎರಡು ಸ್ವಲ್ಪ ಒಂದು ನಿಮಿಷ ಹುರಿದೆ ಒಗ್ಗರಣೆಯಲ್ಲಿ. ಈಗ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟು ಎರಡನ್ನೂ ಎಲ್ಲನೂ ಸಣ್ಣ ಸಣ್ಣದಾಗೆ ಹಚ್ಚಿಟ್ಕೊಂಡಿದ್ದೀನಿ ನಾನಿಲ್ಲಿ, ಯಾಕೆಂದರೆ ನಾವು ಕುಕ್ಕರಲ್ಲೇನು ಬೇಯಿಸದೇ ಇರೋದ್ರಿಂದ ಕರೆಕ್ಟಾಗಿ ಬೇಯುತ್ತೆ ಸಣ್ಣದಾಗಿ ಹಚ್ಚಿದ್ರು. ಕುಕ್ಕರಲ್ಲಿ ಹಾಕಿದ್ರೆ ಸಣ್ಣದಾಗಿ ಹಚ್ಚೋಕ್ಕಾಗಲ್ಲ, ತುಂಬ ಬೆಂದ್ಬಿಟ್ಟು ಕೈ ಬಾಯಿಗೆ ಸಿಗದೇ ಇರೋ ಥರ ಆಗಿಬಿಡುತ್ತೆ. ಗೆಡ್ಡೆಕೋಸು ಒಂದು ಗೆಡ್ಡೆಕೋಸು ಹಾಕಿದ್ದೀನಿ. ಹುರುಳಿಕಾಯಿ, ಬಟಾಣಿ, ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಇದು ಒಣಗಿದ ಬಟಾಣಿ ಆದರೆ ಮೊದಲೇ ಬೇಯಿಸ್ಕೊಂಡು ಹಾಕೋಬೇಕಾಗತ್ತೆ. ಒಂದು ರೌಂಡ್ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆಯಲ್ಲಿ ಇದನ್ನು ಸೇರಿಸ್ಬೇಕಾಗತ್ತೆ. ಹಸಿ ಬಟಾಣಿ ಆದರೆ ಪರವಾಗಿಲ್ಲ, ಹೀಗೆ ಸೇರಿಸ್ಬೋದು. ಈಗ ಒಂದು ಹತ್ತು ನಿಮಿಷದಷ್ಟು ಫ್ರೈ ಮಾಡಬೇಕು ತರಕಾರಿಗಳನ್ನೆಲ್ಲ. ಎಲ್ಲನೂ ಆಲ್ಮೋಸ್ಟ್ ಮೆತ್ತಗಾಗಬೇಕು. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೆಂದ ಮೇಲೆ ನೀರು ಹಾಕಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ.
ನೋಡಿ, ತರಕಾರಿ ಎಲ್ಲ ಆಲ್ಮೋಸ್ಟ್ ಬೇಯ್ತಾ ಬಂತು. ಈಗ ಪುದೀನ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಅರಿಶಿನದ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, ಅಚ್ಚಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೆ. ಸೊ ಅಚ್ಚಖಾರದ ಪುಡಿ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು Garam Masala ಹಾಕ್ತಾಯಿದ್ದೀನಿ ಅರ್ಧ ಟೀ ಸ್ಪೂನಷ್ಟು. ಬಿರಿಯಾನಿ ಮಸಾಲ ಏನಾದರೂ ಜ ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇದು Kasuri Methi, ಅದನ್ನು ಈ ಥರ ಪುಡಿ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಒಳ್ಳೆ ಫ್ಲೇವರ್ ಬರುತ್ತೆ ಬಿರಿಯಾನಿಗೆ ಅಂತ. ಇದನ್ನು ಹಾಕಿದ್ರೇ ತುಂಬ ಚೆನ್ನಾಗಿರೋದು ಬಿರಿಯಾನಿ, ಫ್ಲೇವರ್ಫುಲ್ಲಾಗಿರುತ್ತೆ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಮೊಸರು ಮಸಾಲೆಗಳನ್ನ ಎಲ್ಲ ತರಕಾರಿ ಎಳ್ಕೊಳ್ಳೋವರೆಗೂ ಅದನ್ನು ಬಿಡಬೇಕು ಹಾಗೆಯೇ. ಆಮೇಲೆ ಉಪ್ಪು ಹಾಕೋಣ. ಈಗ ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈ ಬೌಲಲ್ಲಿ ಒಂದು ಬೌಲಷ್ಟು ಶ್ಯಾವಿಗೆ ಅಂದರೆ Vermicelli ತೊಗೊಂಡಿದ್ದೀನಿ. ಸೊ ಎರಡು ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದಕ್ಕೆ ಎರಡು ಪ್ರಪೋರ್ಷನು ಕರೆಕ್ಟಾಗಿರುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ದಾಗಿದೆ, ನೀರು ಹಾಕಿದ್ದೀನಿ. ಈಗ ನೀರು ಕುದಿ ಬಂದಮೇಲೆ ಇದರಲ್ಲಿ ಶ್ಯಾವಿಗೆ ಸೇರಿಸೋದು. ಕುದಿಯೋವರೆಗೂ ಸ್ವಲ್ಪ ಮುಚ್ಚಿಡಬೇಕು. ನೋಡಿ, ನೀರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಇಟ್ಕೊಂಡು ಶಾವಿಗೆನ ಹಾಕ್ತಾಯಿದ್ದೀನಿ. ಹುರಿದಿರೋ ಶಾವಿಗೆನ ತೊಗೊಂಡಿದ್ದೀನಿ, readymade Bambino, M T R ಯಾವುದಾದ್ರೂ ತೊಗೊಳ್ಬೋದು. ಮೊದಲೇ ಹುರಿದಿದ್ದಾದರೆ ಕೆಲಸ ಕಡಿಮೆ ಆಗುತ್ತೆ. ಹುರಿದೇ ಇರೋದು ತೊಗೊಂಡ್ರೆ ಹುರಿದ್ಬಿಟ್ಟು ಬಳಸಬೇಕಾಗತ್ತೆ. ಈಗ ಫ್ಲೇಮ್ನ ಕಟ್ ಕಡಿಮೆ ಇಟ್ಕೊಂಡು ಶಾವಿಗೆನ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಬೇಕು, ಅದು ಬೇಯುತ್ತೆ. ಸ್ವಲ್ಪ ನಿಧಾನಕ್ಕೆ ಬೇಯುತ್ತೆ. ಕಡಿಮೆ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಮುಚ್ಚಿಟ್ಟಿದ್ದೀನಿ. ಬೇಯೋವರೆಗೂ ಮುಚ್ಚಿಟ್ಬಿಡಬೇಕು. ನೋಡಿ, ಬಿರಿಯಾನಿ ರೆಡಿಯಾಗಿದೆ. ಇದು ಡಯಾಬಿಟಿಕ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೆಯದು. ಅನ್ನ ಕಡಿಮೆ ತಿನ್ನಬೇಕು ಅಂತ, ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋಂಥವ್ರಿಗೆ ಈ ಥರ Vermicelli ಬಳಸಿ ಬಿರಿಯಾನಿ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ತುಂಬ ತರಕಾರಿ ಎಲ್ಲ ಇದರಲ್ಲಿ ಸೇರಿಸಿರ್ತೀವಿ. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಟ್ರೈ ಮಾಡಿಬಿಟ್ಟು ಆಮೇಲೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಸ್ಪೆಷಲ್ Vermicelli ಬಿರಿಯಾನಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಇದನ್ನು ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ತಿಂದರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಈಗ ಮುಚ್ಚಿಟ್ಬಿಡ್ತೀನಿ.